ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಕಾರಣಾಂತರಗಳಿಂದ ಎರಡನೇ ವಿಡಿಯೋ ಬರೋದು ಲೇಟ್ ಆಗಿದೆ, ಅದಕ್ಕಾಗಿ ಕ್ಷಮೆ ಇರಲಿ. ನೀವೆಲ್ಲರೂ ಕಾಯ್ತಿರುವಂತಹ ಎರಡು ಇಂಪಾರ್ಟೆಂಟ್ ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಎರಡು ಕಂಪನಿಗಳು ಕೂಡ ತಮ್ಮ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ನೋಡೋಣ ಯಾವ ರೀತಿ ಇದೆ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಹಾಗೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ಪರ್ಫಾರ್ಮೆನ್ಸ್ ಅನ್ನು ನೀವು ನೋಡಿರ್ತೀರಿ, ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇವತ್ತು ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನಮ್ಮ ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಅಥವಾ ಎಕ್ಸ್ ಹ್ಯಾಂಡಲ್ ಅಲ್ಲಿ ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ತುಂಬಾ ಜನ ನೋಡಿದಿರಿ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಇನ್ ಕೇಸ್ ಮಾರ್ಕೆಟ್ ಬಗ್ಗೆ ಫಾಸ್ಟ್ ಆಗಿ ನ್ಯೂಸ್ಗಳು ಸಿಗ್ಬೇಕು ಅಂತಂದ್ರೆ ನೀವು ಎಕ್ಸ್ ಅನ್ನ ಬಳಸಿದ್ರೆ ಬೆಟರು, ಯಾಕಂದ್ರೆ ಅದಕ್ಕಿಂತ ಫಾಸ್ಟ್ ಆಗಿ ಮಾಹಿತಿ ಬೇರೆಲ್ಲೂ ಸಿಗೋದಿಲ್ಲ. ನಾನು ಎಲ್ಲ ಅಪ್ಡೇಟ್ ಗಳನ್ನ ಕೊಡ್ತೀನಿ ಅಂತ ಏನಲ್ಲ, ನಾನು ಕೆಲವನ್ನ ಅಷ್ಟೇ ಮಾತ್ರ ಕೊಡ್ತೀನಿ. ಬಟ್ ಹಲವು ನ್ಯೂಸ್ ಚಾನೆಲ್ಗಳು ತುಂಬಾ ಫಾಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾರೆ ಟ್ವಿಟರ್ ಅಲ್ಲಿ. ಹಾಗಾಗಿ ಟ್ವಿಟರ್ ಅಥವಾ ಎಕ್ಸ್ ಪ್ಲಾಟ್ಫಾರ್ಮ್ ಬಳಸಬಹುದು ಇನ್ ಕೇಸ್ ನಿಮಗೆ ಡ್ಯೂರಿಂಗ್ the market ಕಂಪನಿಗಳ ಬಗ್ಗೆ ಅಪ್ಡೇಟ್ ಅನ್ನ ತಿಳ್ಕೊಳ್ಬೇಕು ಅಂತಂದ್ರೆ. ಹಾಗೆ ಇನ್ ಕೇಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನಮ್ಮ ಚಾನಲ್ ನ ಹ್ಯಾಂಡಲ್ ಅನ್ನು ಕೂಡ ಫಾಲೋ ಮಾಡಬಹುದು. ಇಲ್ಲಿದೆ ನೋಡಬಹುದು I D S M Kannada Y T. So ಬನ್ನಿ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಮೊದಲನೇ ಸ್ಟಾಕ್ ಹಿಂದೂಸ್ತಾನ್ ಏರೋನಾಟಿಕ್ಸ್. ಇವತ್ತು ಡ್ಯೂರಿಂಗ್ the market result ಬಂತು. ಸೊ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೋಡಬಹುದು ಸ್ಪೈಕ್ ಬಂತು, ನಂತರ ಡೌನ್ ಫಾಲ್ ಬಂತು, ನಂತರ ಸ್ಪೈಕ್, ಮತ್ತೆ ಕೊನೆಯಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ರಿಸಲ್ಟ್ಗೆ ರಿಯಾಕ್ಷನ್ ಅಂದ್ರೆ ರಿಸಲ್ಟ್ ನೋಡಿದ ಮೇಲೆ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗಾದ್ರೆ ರಿಸಲ್ಟ್ ಹೇಗಿದೆ ಅದನ್ನ ನಾವು ನೋಡೋಣ. ಇಲ್ಲಿ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಲಕ್ಷಗಳಲ್ಲಿದೆ. ಇದು ಇಯರ್ ಆನ್ ಇಯರ್, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಪ್ರೆಸೆಂಟ್ ಕ್ವಾರ್ಟರ್ ಡೇಟಾ ಇದೆ. ಟೋಟಲ್ ಇನ್ಕಮ್ ಅನ್ನು ನಾವು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತಿತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಲಕ್ಷದ ಮೂವತ್ತೆರಡು ಸಾವಿರದ ಆರ್ನೂರ ಆರು, ಈಗ ಐದು ಲಕ್ಷದ ಎಂಟು ಸಾವಿರದ ಮುನ್ನೂರ ಎಂಬತ್ತೈದು. ಇನ್ಕಮ್ ವೈಸ್ ಕಂಪನಿ ಕ್ವಾರ್ಟರ್ಲಿ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಕೂಡ majority companies quarterly under performance ಅನ್ನ ಮಾಡ್ತಿದ್ದಾವೆ. ಅದೇ ರೀತಿ ಎಚ್ ಎಲ್ ನಂಬರ್ಸ್ ಕೂಡ ಇದೆ. ಇನ್ಕಮ್ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು ಮೂರು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೆರಡು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂಬತ್ತು ಲಕ್ಷದ ಐವತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೇಳು, ಈಗ ಮೂರು ಲಕ್ಷದ ಐವತ್ತು ಸಾವಿರದ ಆರುನೂರ ಹದಿನಾರು. ಇನ್ಕಮ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ, profit before tax and any adjustments ನೋಡಬಹುದು. ಹಿಂದಿನ ವರ್ಷ ಒಂದು ಲಕ್ಷದ ಎಂಟು ಸಾವಿರದ ಐನೂರ ಮೂವತ್ತೇಳು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಹತ್ತೊಂಬತ್ತು, ಈಗ ಒಂದು ಲಕ್ಷದ ಐವತ್ತೇಳು ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಅಡ್ಜಸ್ಟ್ಮೆಂಟ್ಸ್ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ net profit or loss for the period ಇಲ್ಲಿ ಬರುತ್ತೆ ನೋಡಬಹುದು. ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ಎಂಬತ್ತೊಂದು ಸಾವಿರದ ನಾನ್ನೂರ ಒಂಬತ್ತಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರದ ಎಂಟುನೂರ ಅರವತ್ತೆಂಟು, ಈಗ ಒಂದ್ ಲಕ್ಷದ ನಲವತ್ಮೂರು ಸಾವಿರದ ಏಳ್ನೂರ ಹದಿನಾಲ್ಕು. ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಕಂಡು ಬಂದಿದೆ. ಹಾಗೆ ಎವ್ರಿ ಕ್ವಾರ್ಟರ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಖಂಡಿತ ಕೊಡ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಕ್ವಾರ್ಟರ್ ಮಾತ್ರ ಈ ರೀತಿಯ ಬರ್ಬೋದು, ಎಲ್ಲ ಕ್ವಾರ್ಟರ್ ಅಲ್ಲಿ ಖಂಡಿತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಯರ್ಲಿ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ನಂತರ ನಾವು ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಸೇಮ್ ಅದೇ ಪ್ರಪೋರ್ಷನೇಟ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ ನೋಡಬಹುದು. ಹನ್ನೆರಡು ಪಾಯಿಂಟ್ ಒಂದು ಏಳು, ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಮೂರು, ಈಗ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಒಂಬತ್ತು. ಸೊ ಇಯರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಡೌನ್ ಇದೆ. ಸೊ ಎಚ್ ಎಲ್ ನ ನಂಬರ್ಸ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಕ್ವಾರ್ಟರ್ಲಿ ನಾನು ಅವಾಗಲೇ ಹೇಳಿದಾಗೆ ಎಲ್ಲ ಕ್ವಾರ್ಟರ್ ಒಂದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದ್ಸಲ ಸೂಪರ್ ಪರ್ಫಾರ್ಮೆನ್ಸ್ ಬರುತ್ತೆ, ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಅದೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಕಾಮನ್ ಆಗಿರುತ್ತೆ. ಅದರಲ್ಲಿ ಏನಂತ ದೊಡ್ಡ ವಿಶೇಷತೆ ಏನಿಲ್ಲ. ಸೊ ಇಲ್ಲಿ ನೋಡಬಹುದು, ನೆಟ್ ಪ್ರಾಫಿಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಸೆವೆಂಟಿ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ, ಸಾವಿರದ ನಾನೂರ ಮೂವತ್ತೇಳು ಕೋಟಿ ಲಾಭವನ್ನು ಗಳಿಸಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ. ಹಾಗೆ ನಾವು ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ಫಿಫ್ಟಿ ಸೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಅರೌಂಡ್ ಸೆವೆಂಟೀನ್ ಪರ್ಸೆಂಟ್ ಅಥವಾ above seventeen percent down fall ಇದೆ. ಇದು ಕೂಡ ಎಕ್ಸ್ಪೆಕ್ಟೆಡ್ ಡೌನ್ ಫಾಲ್ ಅಂತ ಹೇಳ್ಬೋದು. ಯಾಕಂದ್ರೆ ಡಿಫೆನ್ಸ್ ಸ್ಟಾಕ್ ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರುವಂತವು. ಅಂತಹ ಸಂದರ್ಭದಲ್ಲಿ ಕರೆಕ್ಷನ್ ಒಂದಲ್ಲ ಒಂದು ಕಡೆಯಿಂದ ಬಂದೇ ಬರುತ್ತೆ. ಅದನ್ನ ನಾನು ಬಿಗಿನಿಂಗ್ ಇಂದ ಕೂಡ ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಸೊ ನೀವು ಕೂಡ ಕೇಳಿದಿರಿ. ತುಂಬಾ ಜನ ತುಂಬಾ ದಿನದಿಂದ ನಮ್ಮ ಚಾನಲ್ ಅನ್ನು ಫಾಲೋ ಮಾಡ್ತಿರೋರಿಗೆ ಇದೇನು ಹೊಸ ವಿಚಾರ ಅಲ್ಲ. ಇನ್ ಕೇಸ್ ನೀವು ಇತ್ತೀಚೆಗೆ ಜಾಯ್ನ್ ಆಗಿದ್ರೆ ಚಾನಲ್ಗೆ ಖಂಡಿತ ಹೊಸ ವಿಚಾರ ಆಗಿರುತ್ತೆ. ಯಾವುದೇ ಒಂದು ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟ ಮೇಲೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಪರ್ಸೆಂಟ್ ಡೌನ್ ಆಗೋದ್ರಲ್ಲಿ ಯಾವುದೇ ರೀತಿ ವಿಶೇಷತೆ ಇರೋದಿಲ್ಲ, ನಾರ್ಮಲ್ ಆಗಿರುತ್ತೆ ಅದು ಕರೆಕ್ಷನ್. ನಂತರ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಒನ್ ಫಾರ್ಟಿ ಪರ್ಸೆಂಟ್ ಇವನ್ ನಾವು ವಿಸಿಬಲ್ ಇದೆ. ಹದಿನೇಳು ಹದಿನೆಂಟು ಪರ್ಸೆಂಟ್ ಅಥವಾ ಮೋರ್ ದೆನ್ ಇಪ್ಪತ್ತು ಪರ್ಸೆಂಟ್ ಡೌನ್ ಆದ್ರೂ ಕೂಡ ಇವನ್ ನಾವು one forty percent positive performance ಇದೆ. ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡಿರೋರಿಗೆ, ಅಂದ್ರೆ ಎಸ್ಪೆಷಲಿ ಒನ್ ಇಯರ್ ಹಿಂದೆ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡಿರೋರಿಗೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಪರ್ಸೆಂಟ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಏಳ್ನೂರ ಇಪ್ಪತ್ತೆರಡು ಪರ್ಸೆಂಟ್ ಎರಡ್ ಸಾವಿರದ ಹದಿನೆಂಟರ ಮಾರ್ಚ್ ಇಂದ ಇರುವಂತಹ ಕಂಪನಿ. ಸೊ ಸಾಲಿಡ್ ರಿಟರ್ನ್ಸ್ ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇಂಡಿಯಾದ ಡಿಫೆನ್ಸ್ ಸೆಕ್ಟರ್ನ ಟಾರ್ಗೆಟ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಿದ್ರೆ ಆರಾಮಾಗಿ ಕಂಟಿನ್ಯೂ ಮಾಡಬಹುದು ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು. ಶಾರ್ಟ್ ಟರ್ಮ್ ಅಲ್ಲಿ ಕರೆಕ್ಷನ್ ಬರುತ್ತೆ. ಈ ಸ್ಟಾಕ್ಗಳು ರ್ಯಾಲಿ ಹೋಗಿರೋದನ್ನ ನೋಡಿದ್ರೆ ಹದಿನೈದು ಇಪ್ಪತ್ತು ಪರ್ಸೆಂಟ್ ನಾರ್ಮಲ್ ಕರೆಕ್ಷನ್, ಇನ್ನು ಮೂವತ್ತು ಪರ್ಸೆಂಟ್ ಆದ್ರೂ ಕೂಡ ಆಶ್ಚರ್ಯ ಏನಿಲ್ಲ. ಹಾಗಂತ ಆಗುತ್ತೆ ಅಂತ ಅಲ್ಲ, ಆದ್ರೂ ಕೂಡ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು. ಜೊತೆಗೆ ಲಾಂಗ್ ಟರ್ಮ್ ಅಲ್ಲೇ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗೋದು. ನೀವು ಸಿಕ್ಸ್ ಮಂತ್ಸ್ ಅಲ್ಲಿ ಜಸ್ಟ್ ಫಿಫ್ಟಿ ಸೆವೆನ್ ಪರ್ಸೆಂಟ್, ಅದೇ ಒನ್ ಇಯರ್ ಅಲ್ಲಿ ಒನ್ ಫಾರ್ಟಿ ಪರ್ಸೆಂಟ್, ನೀವು ಫೈವ್ ಇಯರ್ಸ್ ಹೋಲ್ಡ್ ಮಾಡಿದ್ರೆ ಸಾವಿರದ ಮುನ್ನೂರು ಪರ್ಸೆಂಟ್. ಈ ರೀತಿ ರಿಟರ್ನ್ಸ್ ಜನರೇಟ್ ಆಗಬೇಕು ಅಂತಂದ್ರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಲೇಬೇಕು. ಹಾಗೆ ಒನ್ ಇಯರ್ ಅಲ್ಲಿ ಒನ್ ಫಾರ್ಟಿ ಪರ್ಸೆಂಟ್ ಬಂದಿದೆ ಅಂತಂದ್ರೆ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಅಷ್ಟೇ ಬರುತ್ತೆ ಅಂತಾನೂ ಅಲ್ಲ, ಬರ್ಬೋದು, ಅದಕ್ಕಿಂತ ಕಡಿಮೆ ಬರ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಬರ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇರುತ್ತೆ. ಬಟ್ ಲಾಂಗ್ ಟರ್ಮ್ಗೆ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ. ಇದನ್ನ ಅರ್ಥ ಮಾಡ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಗ್ರೋತ್ ಅವಕಾಶ ಅಂತೂ ಇದ್ದೇ ಇದೆ.
ನಂತರ ಎರಡನೇ ಸ್ಟಾಕ್ಗೆ ಬರೋಣ. ಅದು ಕೂಡ ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಕಂಪನಿ, ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್. ಇದು ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೋಡಬಹುದು, ಒಳ್ಳೆ ರಿಯಾಕ್ಷನ್ ಬಂದಿದೆ. ಅಂದ್ರೆ ಮಾರ್ಕೆಟ್ ಕೂಡ ಈಗಾಗಲೇ ರಿಸಲ್ಟ್ಗೆ ಪಾಸಿಟಿವ್ ರಿಯಾಕ್ಷನ್ ಅನ್ನು ಕೊಟ್ಟಿದೆ. ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿತ್ತು, ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಪಾಸಿಟಿವ್ ಬಂದು three point four percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬನ್ನಿ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇದೆ. ಇಲ್ಲಿರುವಂತಹ ನಂಬರ್ಸ್ ಕೂಡ ಲಕ್ಷಗಳಲ್ಲಿದೆ. ಸೇಮ್ ಸೀಕ್ವೆನ್ಸ್ ಇದೆ, year on year, quarter on quarter. ಇದು ಪ್ರೆಸೆಂಟ್ ಕ್ವಾರ್ಟರ್. ನೀವು ಇಲ್ಲಿ ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಹಿಂದಿನ ವರ್ಷ ಎರಡು ಲಕ್ಷದ ನಲವತ್ತು ಸಾವಿರದ ಐನೂರ ನಲವತ್ತೆರಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಮೂರು ಲಕ್ಷದ ನಲವತ್ತೈದು ಸಾವಿರದ ಇನ್ನೂರ ಮೂವತ್ತೇಳು, ಈಗ ಎರಡು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ಎರಡು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಇದೆ. ಮೂರು ಲಕ್ಷದ ನಲವತ್ತೈದು ಸಾವಿರದಿಂದ ಎರಡು ಲಕ್ಷದ ಅರವತ್ತೆರಡು ಸಾವಿರಕ್ಕೆ ಇಳಿದಿದೆ. ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ. ಎರಡು ಲಕ್ಷದ ನಲವತ್ತು ಸಾವಿರ ಎರಡು ಲಕ್ಷದ ಅರವತ್ತೆರಡು ಸಾವಿರಕ್ಕೆ ಹೋಗಿದೆ. ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಇನ್ಕಮ್ ವೈಸ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ಕಮ್ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ಹಿಂದಿನ ವರ್ಷ ಎರಡು ಲಕ್ಷದ ಎರಡು ಸಾವಿರದ ಇನ್ನೂರ ಹತ್ತಿತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡು ಲಕ್ಷದ ಅರವತ್ತು ಸಾವಿರ, ಈಗ ಒಂದ್ ಲಕ್ಷದ ಎಪ್ಪತ್ಮೂರು ಸಾವಿರ. ಇಲ್ಲಿ ಒಂದು ಪಾಯಿಂಟ್ ಅನ್ನು ನೀವು ಅಬ್ಸರ್ವ್ ಮಾಡಬಹುದು. ಕಳೆದ ವರ್ಷದ ಕ್ವಾರ್ಟರ್ ಅಲ್ಲಿ ಖರ್ಚುಗಳು ಜಾಸ್ತಿ, ಇನ್ಕಮ್ ಕಡಿಮೆ ಇತ್ತು ಈ ಕ್ವಾರ್ಟರ್ಗೆ ಹೋಲಿಸಿದ್ರೆ. ಈ ಸಲ ಇನ್ಕಮ್ ಜಾಸ್ತಿ ಆಗಿದೆ, ಖರ್ಚುಗಳು ಕಮ್ಮಿ ಆಗಿದೆ. ಇದು ಅಗೇನ್ ಪ್ರಾಫಿಟಬಿಲಿಟಿಯನ್ನ ಜಾಸ್ತಿ ಮಾಡಿಸುತ್ತೆ. ಹಾಗಾಗಿ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನೀವು ಇಲ್ಲಿ ನೋಡಬಹುದು, ಹಿಂದಿನ ವರ್ಷ ಮೂವತ್ತೆಂಟು ಸಾವಿರದ ಮುನ್ನೂರ ಮೂವತ್ತೆರಡು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು, ಈಗ ಎಂಬತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಪಿ ಬಿ ಟಿಯಲ್ಲಿ. ಇಯರ್ಲಿ ಕೂಡ ಇಂಪ್ರೂವ್ ಆಯಿತು ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಯಿತು. Because ಖರ್ಚುಗಳನ್ನ ಮ್ಯಾನೇಜ್ ಮಾಡಿದ್ರಿಂದ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಕಂಪನಿಯ ಪ್ರಾಫಿಟ್ ಫಾರ್ the period ಅಥವಾ ಪ್ರಾಫಿಟ್ ಫಾರ್ the year, ನಾವು ಇದನ್ನೇ ನೋಡೋಣ ಡೈರೆಕ್ಟ್ ಆಗಿ. ಹಿಂದಿನ ವರ್ಷ ನೋಡಬಹುದು ಮೂವತ್ತೊಂದು ಸಾವಿರದ ನಾನೂರ ಮೂವತ್ನಾಲ್ಕಿತ್ತು. ಹಿಂದಿನ ಕ್ವಾರ್ಟರ್ಲಿ ಅರವತ್ತಾರು ಸಾವಿರದ ಇನ್ನೂರ ತೊಂಬತ್ತೇಳು, ಈಗ ಅರವತ್ತೊಂಬತ್ತು ಸಾವಿರದ ಆರುನೂರ ಹತ್ತು. ಸೊ ಇಯರ್ಲಿ ಇಂಪ್ರೂವ್ ಆಯಿತು, ಕ್ವಾರ್ಟರ್ಲಿ ಇಂಪ್ರೂವ್ ಆಯಿತು. ಕಾರಣ ಕಂಪನಿ ಎಕ್ಸ್ಪೆನ್ಸಸ್ ನ ಮ್ಯಾನೇಜ್ ಮಾಡಿದ್ರಿಂದ ಕಂಪನಿಯ ಪ್ರಾಫಿಟಬಿಲಿಟಿ ಇಂಪ್ರೂವ್ ಆಯಿತು. ಬಹುಶಃ ಇದೇ ಕಾರಣಕ್ಕೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿರ್ಬೋದು ಕಂಪನಿಯ ಪ್ರೈಸ್ ಅಲ್ಲಿ. ಅನಂತರ ಇ ಪಿ ಎಸ್ ಅಲ್ಲಿ ನೋಡಿದ್ರೆ ನೋಡಬಹುದು, ಫಿಫ್ಟೀನ್ ಪಾಯಿಂಟ್ ಫೈವ್ ನೈನ್ ಇತ್ತು ಹಿಂದಿನ ಕ್ವಾರ್ಟರ್, ಸಾರಿ ಹಿಂದಿನ ವರ್ಷ. ಹಿಂದಿನ quarterly thirty two point eight seven, ಈಗ thirty four point five one. So yearly improve ಆಯಿತು, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಯಿತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಮಜಗಾಂವ್ ಡಾಕ್ ಅಲ್ಲಿ ಕಂಡು ಬಂದಿದೆ. ಹಾಗಾಗಿನೇ ಮಾರ್ಕೆಟ್ ಕೂಡ ಈಗಾಗಲೇ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ. ಸೊ ಈ ಕಂಪನಿ ಬಗ್ಗೆ ನಾವು ನೋಡೋದಾದ್ರೆ ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last six months performance ಅನ್ನು ನೋಡಿದ್ರೆ ಒನ್ ತರ್ಟಿ ಒನ್ ಪರ್ಸೆಂಟ್ ಇದೆ. ಜೊತೆಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ around twelve thirteen percent down ಆಗಿದೆ. ಇನ್ನು ಸ್ವಲ್ಪ ಡೌನ್ ಆಗಿತ್ತು, ಒಂದಷ್ಟು ರಿಕವರ್ ಆಗಿದೆ. ನಿಯರ್ಲಿ ಟ್ವೆಂಟಿ ಪರ್ಸೆಂಟ್ ಹೋಗಿತ್ತು, ಈಗ ಒಂದಷ್ಟು ರಿಕವರ್ ಆಗಿ ಅರೌಂಡ್ ತರ್ಟೀನ್ ಪರ್ಸೆಂಟ್ ಡೌನ್ ಅಲ್ಲಿ ಕಾಣ್ತಾ ಇದೆ. ಇವತ್ತಂತೂ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one sixty eight percent positive ಇದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಹನ್ನೊಂದು ಸೆಪ್ಟೆಂಬರ್ ಇಂದ ಟಿಲ್ ಇಲ್ಲಿವರೆಗೂ ಮಾರ್ಚ್ ಟ್ವೆಂಟಿ ಏಟ್ ವರೆಗೂ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಅಂದ್ರೆ ಸೆವೆನ್ ಮಂತ್ಸ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ನೆಗೆಟಿವ್ ಆಯ್ತು. ಅಥವಾ ಮಧ್ಯೆ ಪಾಸಿಟಿವ್ ಬಂದರೂ ಕೂಡ ಮತ್ತೆ ನೆಗೆಟಿವ್ ಆಗಿತ್ತು. ಆನಂತರ ರ್ಯಾಲಿ ಬಂದಿರೋದು ಜಸ್ಟ್ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಹಾಗಾಗಿನೇ ಲಾಂಗ್ ಟರ್ಮ್ಗೆ ನೀವು ಹೋಲ್ಡ್ ಮಾಡಿದಾಗ ಈ ರೀತಿ ರ್ಯಾಲಿಯನ್ನು ಕೂಡ ಆಗಾಗ ನೋಡ್ತಾ ಇರಬಹುದು. ಹಾಗೆ ಈ ರೀತಿ ಕರೆಕ್ಷನ್ ಗಳನ್ನು ಕೂಡ ನೋಡಬಹುದು, twenty percent, twenty one percent. Market ಅಲ್ಲಿ ನೀವು ಬಂದ ಮೇಲೆ ಅದು ಕಾಮನ್, ಕರೆಕ್ಷನ್ ರ್ಯಾಲಿ ಎರಡು ಕೂಡ ಕಾಮನ್ ಆಗಿರುತ್ತೆ. ರಾಕೇಶ್ ಜುಂಜುನ್ವಾಲಾ ಅವರು ಹೇಳ್ತಾರೆ, ಮಾರ್ಕೆಟ್ ಬೆಂಕಿ ಅಂತ. ಬೆಂಕಿ ಜೊತೆ ನಾವು ಆಟ ಆಡ್ತಾ ಇದೀವಿ, ಕೆಲವು ಸಲ ಸುಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಅದು ಕಾಮನ್, ಕರೆಕ್ಷನ್ ರ್ಯಾಲಿ ಎಲ್ಲಾನು ಕೂಡ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಎಸ್ಪೆಷಲಿ ಡಿಫೆನ್ಸ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ನ ಅವಕಾಶ ಇದೆ. ಜೊತೆಗೆ ನಮ್ಮ ಸರ್ಕಾರ ಕೂಡ ಅದಕ್ಕೆ ಪುಷ್ ಕೊಡ್ತಾ ಇದೆ, ಸಾಧ್ಯವಾದಷ್ಟು ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ನಾವೇ ಬಿಲ್ಡ್ ಮಾಡ್ಕೊಳ್ಬೇಕು ಅಂತ. ಅದೇ ಕಾರಣಕ್ಕೆ ಮಜಗಾಂವ್ ಡಾಕ್ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋದು, ಎಚ್ ಎಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರೋದು. ಸೊ ಸರ್ಕಾರದ ಪಾಲಿಸೀಸ್ ಕೂಡ ಅಲೈನ್ ಆದಾಗ ಖಂಡಿತ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಅದಕ್ಕೆ best example last two three years returns ಈ ಕಂಪನಿಗಳಲ್ಲಿ. ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಯೋಚನೆ ಮಾಡಿದ್ರೆ ಖಂಡಿತ ಆರಾಮಾಗಿ ಹೋಲ್ಡ್ ಮಾಡಬಹುದು. ಇನ್ ಕೇಸ್ ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಎರಡ್ ಸಾವಿರದ ಎಂಟುನೂರ ಎಪ್ಪತ್ಮೂರು ಪರ್ಸೆಂಟ್. ಜೊತೆಗೆ ಟ್ವೆಂಟಿ ಟ್ವೆಂಟಿಯಿಂದ ನೀವು ಇಲ್ಲಿವರೆಗೂ ಕ್ಯಾಲ್ಕುಲೇಟ್ ಮಾಡಿ fifty fifty four percent returns twenty twenty two ವರೆಗೂ ಕೂಡ, ಅಂದ್ರೆ ನಿಯರ್ಲಿ ಟೂ ತ್ರೀ ಇಯರ್ಸ್. ಅನಂತರ ಒಂದೊಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಒಂದೊಳ್ಳೆ ರ್ಯಾಲಿ ಬರುತ್ತೆ, ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗುತ್ತೆ, ಮತ್ತೆ ಒಂದೊಳ್ಳೆ ರ್ಯಾಲಿ ಬರುತ್ತೆ, ಮತ್ತೊಂದಷ್ಟು ದಿನ ಕನ್ಸಾಲಿಡೇಟ್ ಆಗುತ್ತೆ, ಮತ್ತೆ ಒಂದೊಳ್ಳೆ ರ್ಯಾಲಿ ಬರುತ್ತೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಈ ಹಿಂದೆ ಕೂಡ ಕಂಡು ಬಂದಿದೆ. ಸೊ ಮುಂದೆ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಬಟ್ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ನನ್ನ ಪ್ರಕಾರ ಇನ್ ಕೇಸ್ ನಾನು ನಿಮ್ಮ ಪ್ಲೇಸ್ ಅಲ್ಲಿ ಇದ್ರೆ ಖಂಡಿತ ಹೋಲ್ಡ್ ಮಾಡ್ತೀನಿ. ಸೊ ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಯಾಕಂದ್ರೆ ಸಣ್ಣ ಪುಟ್ಟ ಕರೆಕ್ಷನ್ ಗಳಿಗೆ ಖಂಡಿತ ನಾನು ಎದುರೋನಲ್ಲ, ಎದುರ್ಕೊಳ್ಬಾರ್ದು ಕೂಡ ಮಾರ್ಕೆಟ್ ಅಲ್ಲಿ. ನಾನು ಅವಾಗ್ಲೇ ಹೇಳ್ದೆ ರಾಕೇಶ್ ಜುಂಜುನ್ವಾಲಾ ಅವರ ಮಾತನ್ನ, ಬೆಂಕಿ ಬೆಂಕಿ ಜೊತೆ ಆಡ್ತಾ ಇದ್ದೀವಿ ನಾವು ಅಂತ. ಕೆಲವು ಸಲ ಸುಟ್ಕೊಳ್ಬೇಕಾಗುತ್ತೆ, ಕೆಲವು ಸಲ ಅದು ಕಂಟ್ರೋಲ್ ಮಾಡ್ತೀವಿ, ಕಂಟ್ರೋಲ್ ಆಗುತ್ತೆ, ಅವೆಲ್ಲ ಕೂಡ ಕಾಮನ್ ಆಗಿರುತ್ತೆ. ನಾವು ಅದನ್ನ ಬೇರ್ ಮಾಡ್ಲೇಬೇಕು ಮಾರ್ಕೆಟ್ಗೆ ಬಂದ ಮೇಲೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೊ ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇನ್ನು ಫೈವ್ ಇಯರ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ಇಲ್ಲಿವರೆಗೂ ಎರಡ್ ಸಾವಿರದ ಎಂಟುನೂರ ಎಪ್ಪತ್ಮೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಲಾಸ್ಟ್ ಫೋರ್ ಇಯರ್ಸ್ ಅಥವಾ ಫೈವ್ ಇಯರ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ಅಂದ ತಕ್ಷಣ next four years five years ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ನೆಕ್ಸ್ಟ್ ಫೈವ್ ಇಯರ್ಸ್ ಬರೀ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಅಥವಾ ಅದು ಬರದೇ ಇರ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನೀವು ಡಿಫೆನ್ಸ್ ಗ್ರೋತ್ ಸ್ಟೋರಿಯನ್ನ ನಂಬಿಕೊಂಡು ಇನ್ವೆಸ್ಟ್ ಮಾಡ್ತಿದ್ದೀರಿ ಈ ಷೇರುಗಳಲ್ಲಿ ಅಂತಂದ್ರೆ ಖಂಡಿತ ಲಾಂಗ್ ಟರ್ಮ್ಗೆ ಕಾಯಲೇಬೇಕು. ಅಟ್ ಲೀಸ್ಟ್ ಟ್ವೆಂಟಿ ತರ್ಟಿ ವರೆಗೂ ಕಾಯಬೇಕು, ಎರಡ್ ಸಾವಿರದ ಮೂವತ್ತರವರೆಗೂ. ಆಗ ಮಾತ್ರ ನಿಮ್ಗೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಯಾಕಂದ್ರೆ ಇವೆಲ್ಲನೂ ಕೂಡ ಒಂದ್ ದಿನದಲ್ಲಿ, ಎರಡು ದಿನದಲ್ಲಿ ಅಥವಾ ಆರು ತಿಂಗಳಲ್ಲಿ, ವರ್ಷದಲ್ಲಿ ಆಗುವಂತವಲ್ಲ. ಕೆಲವೊಂದ್ಸಲ ಎಕ್ಸೆಪ್ಷನಲ್ ಇಯರ್ ರಿಟರ್ನ್ಸ್ ಬಂದ್ಬಿಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇದೆ, ಮೇ ಹತ್ತನೇ ತಾರೀಕು ಎರಡ್ ಸಾವಿರದ ನೂರ ತೊಂಬತ್ತಾರಲ್ಲಿದ್ದಂತ ಸ್ಟಾಕ್ ಜುಲೈ ಹನ್ನೆರಡಕ್ಕೆ ಐದ್ ಸಾವಿರದ ಆರ್ನೂರ ಎಂಬತ್ತೆರಡಕ್ಕೆ ಹೋಗಿದೆ, ಮೋರ್ ದನ್ ಡಬಲ್. ಆ ರೀತಿ ಎಲ್ಲ ಸಮಯದಲ್ಲಿ ರ್ಯಾಲಿ ಬರೋದಿಲ್ಲ. ತುಂಬಾ ಜನ ಈ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿರೋ ಇರ್ತೀರಿ, ಹಾಗಾಗಿನೇ ಕರೆಕ್ಷನ್ ಆದಾಗ ಭಯ ಪಡ್ತಾ ಇದ್ದೀರಿ. ಬಟ್ ನೀವು ಲಾಂಗ್ ಟರ್ಮ್ ಗ್ರೋತ್ ಸ್ಟೋರಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಕು, ಖಂಡಿತ ರ್ಯಾಲಿಯನ್ನ ನೋಡಿ ಅಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ರೀತಿ ಕನ್ಸಾಲಿಡೇಟ್ ಆದಾಗ ರೈಟ್ ಟೈಮ್ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ.
ಆ ಟೈಮಲ್ಲಿ ಯಾರು ಬೈ ಮಾಡೋದಿಲ್ಲ, ಖಂಡಿತ ಎಲ್ಲರೂ ಇಗ್ನೋರ್ ಮಾಡ್ತಾರೆ ಆ ಸ್ಟಾಕ್ ಅನ್ನ. ಬಟ್ ಅದೇ ರೈಟ್ ಟೈಮ್ ಅಂತ ಸಮಯದಲ್ಲೇ ಇನ್ಸ್ಟಿಟ್ಯೂಷನ್ಸ್ ತಗೊಳ್ಳೋದು, ತಗೊಂಡು ಆರಾಮಾಗಿ ಕೂತ್ಕೋತಾರೆ. ಈ ರೀತಿ ರ್ಯಾಲಿ ಬಂದಾಗ ಎಂಜಾಯ್ ಮಾಡ್ತಾರೆ. ಅದನ್ನೇ ನಾವು ಕೂಡ ಮಾಡ್ಬೇಕಾಗಿರೋದು. ಇನ್ಸ್ಟಿಟ್ಯೂಷನ್ಸ್ ಅನ್ನ ಕೆಲವೊಂದ್ಸಲ ಫಾಲೋ ಮಾಡಬೇಕು, ಎಸ್ಪೆಷಲಿ ಈ ರೀತಿಯ ವಿಚಾರದಲ್ಲಿ. ಅದನ್ನ ಮಾಡಿದ್ರೆ ಖಂಡಿತ ನಿಮ್ಗೂ ಒಳ್ಳೆ ಲಾಭ ಇರುತ್ತೆ. ರಿಟರ್ನ್ಸ್ ಲಾಂಗ್ ಟರ್ಮ್ ಅಲ್ಲೇ ಜನರೇಟ್ ಆಗೋದು, ಶಾರ್ಟ್ ಟರ್ಮ್ ಅಲ್ಲಿ ನಮ್ಮ ಅದೃಷ್ಟ. ಕೆಲವೊಂದ್ಸಲ ನಾವು ಬೈ ಮಾಡಿದ್ಮೇಲೆ ಭರ್ಜರಿ ರ್ಯಾಲಿ ಬಂದ್ಬಿಡುತ್ತೆ, ಕೆಲವೊಂದ್ಸಲ ಡೌನ್ ಫಾಲ್ ಬರುತ್ತೆ. ಆ ರೀತಿ ಏರುಪೇರುಗಳು ಆಗ್ತಾ ಇರುತ್ತೆ. ರಿಸಲ್ಟ್ ಅಂತೂ ಚೆನ್ನಾಗಿದೆ. ನೋಡೋಣ ನಾಳೆ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ. ಇವತ್ತಂತೂ ಒಳ್ಳೆ ರಿಯಾಕ್ಷನ್ ಬಂದಿದೆ, ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಲಿ ಅಂತಾನೆ ಹಾರೈಸೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.